Real star Upendra ನಿರ್ದೇಶಿಸಿ ನಟಿಸಿರುವ U I ಚಿತ್ರದ ಅಫಿಷಿಯಲ್ ಟೀಸರ್ ರಿಲೀಸ್ ಆಗಿದೆ. ಎ I ಜಮಾನದಲ್ಲಿ ಉಪ್ಪಿ U I ಕತೆ ಹೇಳೋಕೆ ಬರ್ತಿದ್ದಾರೆ. ಈ ಹಿಂದೆ ಬರೀ ಕತ್ತಲು ಕತ್ತಲು ಟೀಸರ್ ತೋರಿಸಿ ಚಮಕ್ ಕೊಟ್ಟಿದ್ದ ಸೂಪರ್ ಸ್ಟಾರ್ ಕೊನೆಗೂ ವಿಜುವಲ್ ಟೀಸರ್ ಬಿಟ್ಟಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಇಡೀ ಮನುಕುಲದ ಚರಿತ್ರೆಯನ್ನ Upendra ಒಂದೂವರೆ ನಿಮಿಷದ ಟೀಸರ್ನಲ್ಲಿ ಬಿಚ್ಚಿಟ್ಟಿದ್ದಾರೆ. ಆಡಮ್ ಈವ್ನಿಂದ ಟೀಸರ್ ಶುರುವಾಗುವಂತೆ ಕಾಣುತ್ತಿದೆ. ಅಲ್ಲಿಂದ ಮುಂದೆ ನಾಗರಿಕತೆ ಬೆಳೆದು ಕೈಗಾರೀಕರಣ, ಆಧುನೀಕರಣದ ಪರಿಣಾಮವಾಗಿ ಪ್ರಪಂಚ ಹೇಗೆಲ್ಲ ಸಾಗಿ ಬಂತು, ಬೆಟ್ಟ ಗುಡ್ಡ ಕಾಡು ಎಲ್ಲ ಹೋಗಿ ಗಗನಚುಂಬಿ ಕಟ್ಟಡಗಳು, ನಗರ, ದುರಾಸೆ, ದೌರ್ಜನ್ಯ ಎಲ್ಲೆ ಮೀರಿ ಏನೆಲ್ಲ ಆಯಿತು ಎನ್ನುವುದು ಒಮ್ಮೆ ಕಣ್ಮುಂದೆ ಬರ್ತಾ ಹೋಗುತ್ತೆ. ದುಬೈ ಶೇಖುಗಳು, ಮಠಾಧೀಶರಂತಹ ಸಾಮಾನ್ಯರನ್ನು ತುಳಿಯುತ್ತಾ ಬೆಳೆಯುವುದು ಪ್ರಪಂಚದಲ್ಲಿ ಹಾಹಾಕಾರ ಶುರುವಾಗಿ ಏನೆಲ್ಲ ಆಯಿತು, ಅದನ್ನೆಲ್ಲ ತಡೆಯಲು ದಶಾವತಾರದ ಹತ್ತನೇ ಅವತಾರವಾದ ಕಲ್ಪನೆಯಾದ ಕಲ್ಕಿ ಬರ್ತಾನೆ, ಕೆಟ್ಟದ್ದನ್ನ ಅಳಿಸಿ ಒಳ್ಳೆಯದನ್ನ ಉಳಿಸ್ತಾನೆ ಎನ್ನುವ ಕಾನ್ಸೆಪ್ಟ್ನಲ್ಲಿ ಉಪ್ಪಿ U I cinema ಮಾಡ್ತಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಇನ್ನು ಪ್ರಪಂಚದಲ್ಲಿರುವ ಎಲ್ಲಾ ಪ್ರಮುಖ ಕಟ್ಟಡಗಳನ್ನ ತೋರಿಸುವ ಮೂಲಕ ಇಡೀ ಪ್ರಪಂಚಕ್ಕೆ ಸಲ್ಲುವ ಕತೆ ಎನ್ನುವುದನ್ನ ಉಪ್ಪಿ ಹೇಳುವಂತೆ ಕಾಣುತ್ತಿದೆ. ಕೆಲವೇ ಪ್ರಬಲರು ಜನರನ್ನ ಬಂಧಿಸಿ ಬೆದರಿಸಿ ಹಿಂಸಿಸ್ತಾ ಇರ್ತಾರೆ. ಇದು ಎ I ಪ್ರಪಂಚ ಅಲ್ಲ, U I ಪ್ರಪಂಚ ಎಂದು ಆರಂಭದಲ್ಲೇ ಹೇಳಿ ಟೀಸರ್ ಬಗ್ಗೆ ಕುತೂಹಲ ಮೂಡುವಂತೆ ಮಾಡಿದ್ದಾರೆ. ಕೊನೆಗೆ ವಿವಿಧ ಮತಗಳ, ಸಂಸ್ಕೃತಿಗಳ, ವಿವಿಧ ವರ್ಗಗಳ ಜನ ಕಲ್ಕಿ ವಿರುದ್ಧ ಯುದ್ಧಕ್ಕೆ ಹೊರಟಂತೆ ಟೀಸರ್ನಲ್ಲಿ ತೋರಿಸಲಾಗಿದೆ. ಇನ್ನು ಉಪ್ಪಿ ಖಡಕ್ ಲುಕ್ ಅಂತೂ ಅಭಿಮಾನಿಗಳಿಗೆ ಕಿಕ್ ಕೊಡ್ತಾ ಇದೆ. ಆ ರೀತಿ ಜನರನ್ನ ಹಿಂಸಿಸ್ತಾ ಇರುವುದು ಯಾರು? ಅವರನ್ನ ಬಿಡಿಸಲು ನಾಯಕ ಬರ್ತಾನ ಅಥವಾ ತಪ್ಪು ಮಾಡಿದವರನ್ನು ನಾಯಕನೇ ಈ ರೀತಿ ಹಿಂಸಿಸಿ ಶಿಕ್ಷೆ ಕೊಡ್ತಾನ ಎನ್ನುವ ಪ್ರಶ್ನೆಗಳು ಮೂಡುತ್ತೆ. ಇನ್ನೊಂದು ಕಡೆ ಅನಿಯನ್ ಚಿತ್ರದಲ್ಲಿ ವಿಕ್ರಮ್ ಇದೇ ರೀತಿ ಪ್ರಪಂಚ ಸರಿಯಾಗಬೇಕು ಎಂದು ಬಯಸುವ ವ್ಯಕ್ತಿಯಾಗಿ ಕಾಣಿಸಿಕೊಂಡಿದ್ರು. ಬೇರೆ ಅವತಾರಗಳಲ್ಲಿ ತಪ್ಪಿತಸ್ಥರನ್ನ ಶಿಕ್ಷಿಸುವ ಪಾತ್ರ ಮಾಡಿದ್ರು ವಿಕ್ರಮ್. U I teaser ನೋಡಿದಾಗ ಆ ಸನ್ನಿವೇಶಗಳು ಕಣ್ಮುಂದೆ ಬರುತ್ತೆ. ಆದ್ರೆ ಉಪ್ಪಿ ಬೇರೆಯದ್ದೇ ಕತೆ ಹೇಳೋಕೆ ಬರ್ತಿದ್ದಾರೆ. ಸೂಪರ್ ಚಿತ್ರದಲ್ಲಿ ಭವಿಷ್ಯದ ಭಾರತ ಹೇಗಿರಬೇಕು ಎನ್ನುವ ಕನಸನ್ನ ತೋರಿಸಿದ್ರು. ಅದಕ್ಕಿಂತ ಮುಂದುವರೆದ ಕಥೆಯನ್ನು ಇದೀಗ ಹೇಳೋಕೆ ಬರ್ತಾ ಇರುವಂತೆ ಕಾಣುತ್ತೆ. ತಮ್ಮ ಕಲ್ಪನೆಯಲ್ಲಿ ಈ ರೀತಿ ಪ್ರಪಂಚ ನೋಡ್ತಿದ್ದಾರಾ ಅನ್ನೋದನ್ನೆಲ್ಲ ಸಿನಿಮಾ ತೆರೆ ಕಂಡ ಮೇಲೆ ಗೊತ್ತಾಗಲಿದೆ.